ನಮಗೂ ಇದೇ ಥರ ಉದ್ದ ಮತ್ತು ದಪ್ಪ ಸಿಲ್ಕಿ ಶೈನಿ ಕೂದಲು ಬೇಕು, ಎಣ್ಣೆ ಹಚ್ಕೊಳ್ಳೋಕೆ ಇಷ್ಟ ಇಲ್ಲ, ಚಳಿಗಾಲ ಸ್ಟಾರ್ಟ್ ಆಗೈತಿ, ಆಮೇಲೆ ಎಣ್ಣೆ ಎಲ್ಲ ಹಚ್ಕೊಂಡು ಆಫೀಸ್ಗೆಲ್ಲ ಹೋಗೋಕ್ಕಾಗಂಗಿಲ್ಲ, ಯಾವುದೇ ಫಂಕ್ಷನ್ ಅಟೆಂಡ್ ಮಾಡೋಕ್ಕಾಗಂಗಿಲ್ಲ, ಇವಾಗೆಲ್ಲ ವೆಡ್ಡಿಂಗ್ ಸೀಸನ್ ನಡ್ದದ, ತಕ್ಷಣಕ್ಕೆ ಹೋಗಬೇಕಾಗಿರ್ತೈತಿ ಅಂತ ಭಾಳ ಬೇಜಾರು ಮಾಡ್ಕೊಂಡಿದ್ರೆ ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿದ್ರೆ ಸೂಪರ್ ಆಗಿರೋಂಥ ರಿಸಲ್ಟ್ ಸಿಗುತ್ತೆ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಸೊ ಇವತ್ತಿನ ಒಂದು ಹೋಮ್ ರೆಮಿಡಿ ಬಂದುಬಿಟ್ಟು, ನೀವು ನಮ್ಮ ಕೂದಲು ಉದುರ್ತಾ ಇದ್ದಾವೆ, ದಪ್ಪ ಇಲ್ಲ, ಸಿಲ್ಕಿ ಶೈನಿ ಇಲ್ಲ, ಆಮೇಲೆ ನಮ್ಮ ಕೂದಲು ಬಿಳಿ ಆಗ್ಯಾವ, ಮತ್ತು ಡೈ ಬೇರೆ ಹಚ್ಬೇಕು, ಸಿರಮ್ ಚೇಂಜ್ ಮಾಡ್ಬೇಕು, ಶಾಂಪೂ ಚೇಂಜ್ ಮಾಡ್ಬೇಕು, ಆಯಿಲ್ ಎದನ್ನು ಹಚ್ಬೇಕಂತ ಗೊತ್ತಾಗತ್ತಿಲ್ಲ ಅಂತ ಭಾಳ ಚಿಂತೆನ ಮಾಡಾತಿರಂತ ಬಿಟ್ಟು ಬಿಡ್ರಿ. ನೀವು ವಾರದಲ್ಲಿ ಬರೀ 2ರಿಂದ 3 ಸರಿ ಈ ಒಂದು ಹೋಮ್ ರೆಮಿಡಿ ಯೂಸ್ ಮಾಡಿರಿ, ಸೂಪರಾಗಿರುವಂಥ ರಿಸಲ್ಟ್. ಮನೆಯಲ್ಲಿ ಇರುವಂಥ ಅಂದ್ರೆ ಕಿಚನಲ್ಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತಿನ ಹೋಮ್ ರೆಮಿಡಿನ ಮಾಡಿ ತೋರಿಸ್ಲಿಕ್ಕತ್ತೀನಿ ನಾನು. 0 ರೂಪಾಯಿ ಖರ್ಚೊಳಗೆ ರೀ, ಜಾಸ್ತಿ ದುಡ್ಡು ಖರ್ಚು ಮಾಡೋ ಅವಶ್ಯಕತೆನೇ ಇಲ್ಲ. 0 ರೂಪಾಯಿ ಖರ್ಚೊಳಗೆ ನಿಮಗೆ ಫಟಾಫಟ್ ಅಂತೇಳಿ 1000 ರೂಪಾಯಿದ ಒಂದು ಹೋಮ್ ರೆಮಿಡಿನ ತಯಾರಿಸಿ ತೋರಿಸ್ಲಿಕ್ಕತ್ತೀನಿ. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡು. ನಾವು ಸ್ಕಿಪ್ ಮಾಡೋದು ಎಂಡ್ ತನಕ ನೋಡ್ರಿ ಅದನ್ನು, ಅಂದರೆ ಇದನ್ನು ಯಾವ ರೀತಿ ಯೂಸ್ ಮಾಡ್ಬೇಕಂತ ನಿಮಗೂ ಗೊತ್ತಾಗುತ್ತೆ. ನೀವು ಸ್ಕಿಪ್ ಮಾಡಿ ಮಾಡಿ ನೋಡಿದರೆ ನಿಮಗೆ ಇಲ್ಲಿ ಗೊತ್ತಾಗಂಗಿಲ್ಲ. ಆಮೇಲೆ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೋಕೆ ನಾನು ಭಾಳ ಪ್ರಯತ್ನ ಪಟ್ಟೀನಿ. ಸೊ ಒಂದು ಸರಿ ನೋಡ್ಕೊಂಬಿಟ್ರಿ, ಮತ್ತು ಹೊಳ್ಳ ಮಳ್ಳ ನೋಡೋಕ್ಕೂ ನಿಮಗೂ ಟೈಮ್ ಇರೋಂಗಿಲ್ಲ ಪಾಪ, ಹೌದಲ್ರಿ? ಸೊ ನೋಡಿರಿ, ಯಾಕಂದ್ರೆ ಇವಾಗ ಎಲ್ಲರದು ಬ್ಯುಸಿ ಲೈಫ್ ಇರುತ್ತೆ. ನಾ ಇಲ್ಲಿ <coughs> ಸಾರಿ ರೀ, ನಾ ಇಲ್ಲಿ ಒಂದು ಈರುಳ್ಳಿ ತೊಗೊಂಡೀನಿ. ಈರುಳ್ಳಿ ನಿಮ್ಮ ಹತ್ರ ಕೆಂಪದು ಸಿಕ್ಕರಂತೂ ಭಾಳ ಒಳ್ಳೇದು ರೀ. ಕಾಶ್ಮೀರದೊಳಗೆ ಕೆಂಪು ಈರುಳ್ಳಿ ಎಲ್ಲಿ ತರ್ತೀರಿ ಹೇಳ್ರಿ ನೋಡೋಣ, ಹೌದಲ್ರಿ? ಸೊ ನನ್ನ ಕೂದಲು ಇಲ್ಲಿ ಬಂದ ತಕ್ಷಣ ಭಾಳ ಉದುರ್ಲಿಕತ್ತಿತ್ತು. ಸೊ ಈ ಥರ ಎಲ್ಲ ಸಣ್ಣ ಸಣ್ಣ ಟಿಪ್ಸ್ನ ನಾ ಫಾಲೋ ಮಾಡ್ಕೊತ ಬಂದೆ. ಆಮೇಲೆ ಈ ಥರ ಹೋಮ್ ರೆಮಿಡಿನ ಯೂಸ್ ಮಾಡಿದೆ, ನನಗೆ ಭಾಳ ಒಳ್ಳೆ ರಿಸಲ್ಟ್ ಸಿಕ್ಕಿದ್ರೆ ಹಾಗಾಗಿ ನಿಮಗಿಲ್ಲಿ ಶೇರ್ ಮಾಡ್ತಿರ್ತೀನಿ. ಸೊ ನಾ ಇಲ್ಲೊಂದು ಈರುಳ್ಳಿ ತೊಗೊಂಡು, ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ನೋಡಿಕೊಂಡು ನೀವು ಇಲ್ಲಿ ತೊಗೊಳ್ಬಹುದು. ಇದ್ರೊಳಗೆ ಸಲ್ಫರ್ ಅನ್ನೋ ಒಂದು ಪದಾರ್ಥ ಇರೋದ್ರಿಂದ ನಮ್ಮ ಕೂದಲದ ಬುಡ ಏನು ಇರುತ್ತಲ್ರಿ, ಅದನ್ನು ಗಟ್ಟಿಗೊಳಿಸುತ್ತೆ. ಇವಾಗ ನೋಡ್ರಿ, ಹಗ್ಗದ ಥರ ಗಟ್ಟಿ ಆಗ್ಬೇಕು ನಮ್ಮ ಕೂದಲು ಅನ್ನೋದು ಎಲ್ರದ್ದು ಭಾಳ ಆಸೆ ಇರುತ್ತೆ, ಹೌದಲ್ರಿ? ಸೊ ಆ ಥರ ಇದನ್ನು ಹಗ್ಗದ ಥರ ಗಟ್ಟಿ ಮಾಡುವಂಥ ಕೆಲಸ ಮಾಡುತ್ತೆ ನಮ್ಮ ರೂಟ್ಸನ್ನು, ಕೂದಲಿನ ಬೇರನ್ನು ರೀ. ಆಮೇಲೆ ಕೂದಲನ್ನು ಉದುರೋದು ಜಲ್ದಿನ ಕಡಿಮೆ ಮಾಡುತ್ತೆ. ನೀವು ಕೇಳಿರ್ತೀರಿ ಈರುಳ್ಳಿ ಶಾಂಪೂ, ಈರುಳ್ಳಿ ಸಿರಮ್ಮ ಅದು ಇದು, ಹೌದಲ್ರಿ? ಸೊ ಅಷ್ಟೆಲ್ಲ ದುಡ್ಡು ಕೊಟ್ಟು ತಲೆ ಎಲ್ಲ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅದ್ರ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ, ಪ್ರಿಸರ್ವೇಟಿವ್ ಅದು ಇರ್ತಾವೆ, ಯಾವುದನ್ನು ಯೂಸ್ ಮಾಡಬೇಕು ಯಾವುದನ್ನು ಬಿಡಬೇಕು ಅನ್ನೋದು ಗೊತ್ತಾಗಂಗಿಲ್ಲ. 1ರಿಂದ 10 ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಾವೆ. ಎಲ್ರಿಗೂ ಒಂದೇ ಥರ ಇಲ್ಲಿ ಸಮಸ್ಯೆ ಇರೋಂಗಿಲ್ಲ. ಸೊ ಹಾಗಾಗಿ ಇದು ನೀವು ಹೋಮ್ ಮೇಡ್ ಯೂಸ್ ಮಾಡಿದ್ರಂದ್ರೆ ಇಲ್ಲಿ ಯಾವುದೇ ಒಂದು ಹೆದರಿಕೆನೂ ಇರೋಂಗಿಲ್ಲ ರೀ, ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಯಾಕಂದರೆ ಇದು ನಾವು ಆಲ್ರೆಡಿ ಇಂಟೇಕ್ ಸಹಿತ ಮಾಡಿರ್ತೀವಿ, ಹೌದಲ್ರಿ? ಸೊ ಸೆಕೆಂಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾವು ಕರಿಬೇವು. ಸೊ ದೇವ್ರು ಕೊಟ್ಟಂಥ ಒಂದು ಗಿಫ್ಟ್ ರೀ ಇದು, ಪ್ರಕೃತಿ ಮಾತೆ ನಮಗೆ ಕೊಟ್ಟಂಥ ಒಂದು ವರ ಅಂತ ಹೇಳ್ಬೋದು ಕರಿಬೇವು. ಇದರಿಂದ ನಿಮ್ಮ ಕೂದಲು ಕಪ್ಪಾಗುತ್ತೆ, ದಪ್ಪ ಸಿಲ್ಕಿ ಆಗುತ್ತೆ, ಶೈನಿಂಗ್ ಆಗುತ್ತೆ, ಆಮೇಲೆ ಕೂದಲು ಉದುರೋದು ನಿಲ್ಲುತ್ತೆ. ಎಲ್ಲದಕ್ಕಿಂತ ಮೇನ್ ಇಲ್ಲೇ ಕೂದಲು ದಪ್ಪ ಅಂದ್ರೆ ಥಿಕ್ನೆಸ್ ಮಾಡುತ್ತೆ ರೀ ಇದು. ನಮ್ಮ ಕೂದಲು ಒಬ್ಬೊಬ್ರು ಕೂದಲು ಹೆಂಗಿರ್ತಾವಪ್ಪ ಅಂದ್ರೆ ಉದ್ದ ಇರ್ತಾವೆ, ತಿಕ್ಕಿರಂಗಿಲ್ಲ.
ಆಮೇಲೆ ಒಬ್ಬೊಬ್ರು ಕೂದಲು ಶಾರ್ಟ್ ಇರ್ತಾವೆ, ತೆಳ್ಳಗೆ ಇರ್ತಾವೆ, ಏನು ಮಾಡೋದ್ರಿ, ಯಾವ ಹೇರ್ ಸ್ಟೈಲ್ ಮಾಡೋಕೆ ಬರ್ತಿರಂಗಿಲ್ಲ, ಆಮೇಲೆ ಪ್ಯಾಚಿ ಪ್ಯಾಚಿ ಎಲ್ಲ ಆಗಿಬಿಟ್ಟಿರ್ತಾವೆ. ಸೊ ಅಂಥವ್ರಿಗೆಲ್ಲ ಒಳ್ಳೆ ಒಂದು ಹೇಳಿ ಮಾಡ್ಸಂತ ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು ರೀ ಇದಕ್ಕೆ. ನೀವು ಇದಕ್ಕೆ ಒಂದು ಸ್ವಲ್ಪ ಒಂದು 2-3 ಸ್ಪೂನ್ ನೀರು ಹಾಕ್ಕೊಂಡು ನೀವು ಇದನ್ನು ರುಬ್ಕೊಂಡು ಬರ್ಬೋದು ಒಂದು. ಇಲ್ಲಪ್ಪ ನಾವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳಿಕತ್ತೀವಿ ಅಂದರೂ ಸಹಿತ ನೀವು ಇದನ್ನು ನಾರ್ಮಲಾಗಿ ರುಬ್ಕೊಂಡು ತೊಗೊಂಡು ಬರ್ಬೋದು ರೀ. ಸೊ ಇದನ್ನು ಇಲ್ಲಿ ಚಲೋತ್ನಂಗೆ ಕರಿಬೇವು ಮತ್ತು ಈರುಳ್ಳಿನ ಸಣ್ಣದ ಮಿಕ್ಸಿ ಜಾರೊಳಗೆ ಹಾಕ್ಕೊಂಡು ಚಲೋತ್ನಂಗೆ ರುಬ್ಕೊಂಡು ತೊಗೊಂಡು ಬಂದೀನಿ ರೀ. ಅದನ್ನು ಇವಾಗ ಒಂದು ಬಟ್ಲಕ್ಕೆ ತಕ್ಕೊಳಕತ್ತೇನೆ, ನೋಡ್ತಿರ್ಬೋದು ಇಲ್ಲಿ. ಇವಾಗ ನೀವು ಏನು ಮಾಡ್ತೀರಪ್ಪ ಅಂತಂದ್ರೆ ಇದನ್ನು ಸೋಸ್ಕೊಳ್ರಿ. ನೀವು ಚಹಾ ಸೋಸ್ತಿರಲ್ಲ ಜರಡಿ, ಅದರಿಂದನೂ ಸೋಸ್ಕೊಳ್ರಿ ಒಂದು. ಇಲ್ಲಪ್ಪ ಅಂತಂದ್ರೆ ಒಂದು ಕಾಟನ್ ಬಟ್ಟೆ, ಇವಾಗ ನೋಡಿರಿ ಅಜ್ಜಗಳು ಉಟ್ಕೋತಿರ್ತಾರೆ ಮನೆಯೊಳಗೆ ಧೋತಿ ಅರ್ಬಿ ಇರುತ್ತೆ, ಸೊ ಅದನ್ನು ನೀವು ಯೂಸ್ ಮಾಡ್ಬೋದು. ಆಮೇಲೆ ಮಸ್ಲಿನ್ ಕ್ಲಾತ್ ಅಂತ ಹೇಳ್ತಾರೆ, ನೀವು ಅದನ್ನು ತೊಗೋಬೋದು. ಏನೋ ಒಂದು ತೊಗೋರಿ, ಒಟ್ಟು ಚೆನ್ನಾಗಿರೋದು ಅಂದ್ರೆ ಚಲೋತ್ನಂಗೆ ಆಗ್ಬೇಕು ನೋಡಿರಿ. ಚಲೋತ್ನಂಗೆ ಅದು ರಸ ಎಲ್ಲ ಹೋಗ್ಬೇಕು, ಅದ್ರೊಳಗೆ ಕಣ ಕಣ ಏನು ಉಳಿತಾವಲ್ಲ ಅದು ಉಳಿಬಾರ್ದು, ಆಮೇಲೆ ನಿಮಗೆ ಪ್ರಾಬ್ಲಮ್ ಮಾಡುತ್ತದೆ. ಸೊ ಹಾಗಾಗಿ ಇದಿಷ್ಟ ಇಲ್ಲರಿ ವಿಡಿಯೋ, ಇಲ್ಲಿಗೆ ಕಟ್ ಮಾಡಿಗಿಡೀರಿ. ಮತ್ತು ಇನ್ನೂ ಐತ್ರಿ, ಇನ್ನೂ ಒಂದು ನೀವು ಎರಡು ಹಚ್ಕೊಂಡ್ರೆ ಅಷ್ಟೇ ಇಲ್ಲಿ ನಿಮಗೆ ಒಳ್ಳೆ ಒಂದು ರಿಸಲ್ಟ್ ಸಿಗುತ್ತೆ. ನಾ ಮೊದಲೇ ಹೇಳ್ತೀನಿ, ನಿಮ್ಮ ತಲೆಯೊಳಗೆ ಹೊಟ್ಟಾಗೋದು, ಇವಾಗ ಚಳಿಗಾಲ ಸ್ಟಾರ್ಟ್ ಆಗೈತ್ರಿ, ಎಲ್ಲರಿಗೂ ಎಣ್ಣೆ ಹಚ್ಚೋದಂದ್ರೆ ಬ್ಯಾಡಪ್ಪ ಅನಿಸ್ಬಿಡ್ತೈತಿ. ನನಗಂತೂ ಮೊದಲು ಎಣ್ಣೆ ಅಂದ್ರೆ ಆಗಿ ಬರಂಗಿಲ್ಲ ರೀ ಚಳಿಗಾಲದೊಳಗೆ. ಯಾಕಂದ್ರೆ ಇಲ್ಲಿ ಕಾಶ್ಮೀರ ಭಾಳ ಅಂದ್ರೆ ಭಾಳ ಚಳಿ ಐತ್ರಿ, ಥಂಡಿ ಇಷ್ಟೈತಿ, ನೀವು ಕೈ ಕಾಲು ಹೊರಗೆ ಹಾಕೋಕ್ಕೂ ಹೆದರಿಕೆ ಬರ್ತೈತಿ, ಅಷ್ಟು ಚಳಿ ಐತಿ. ಆಮೇಲೆ ಇವಾಗ ನಾವು ಫಸ್ಟ್ ಏನು ಅದನ್ನು ಒಂದು ಮಿಕ್ಸಿಯೊಳಗೆ ಹಾಕಿ ರಸ ತಕ್ಕೊಂಡಿವಲ್ಲ, ಅದನ್ನು ಪಕ್ಕಕ್ಕೆ ಇಡ್ರಿ. ಅದನ್ನು ಹೆಂಗೆ ಯೂಸ್ ಮಾಡ್ಬೇಕಂತ ನಿಮ್ಗೆ ಹೇಳ್ಕೊಡ್ತೀನಿ. ಸೆಕೆಂಡ್ ಒನ್ ಬಂದುಬಿಟ್ಟು ನಾವಿಲ್ಲಿ ಆಲೋವೆರಾನ ಎಷ್ಟೆಲ್ಲ ಹುಡುಕ್ಯಾಡೇನ್ರಿ ನಿಜವಾಗ್ಲೂ ದೇವ್ರೇ ಖರೇನ. ಯಾಕಂದ್ರೆ ನನಗೆ ಪ್ಲ್ಯಾಂಟದ್ದು ಆಲೋವೆರಾ ಬೇಕಾಯಿತು, ಹುಡುಕಾಡಿ ಹುಡುಕಾಡಿ ತೊಗೊಂಡು ಅದನ್ನು ಒಂದು 2 ತಿಂಗಳು ಬೆಳೆಸಿ ಆದಮೇಲೆ ನನ್ನ ಒಂದು ಹೋಮ್ ರೆಮಿಡಿನ ಸ್ಟಾರ್ಟ್ ಮಾಡ್ಕೊಂಡೀನಿ. ಆಮೇಲೆ ನಾನು ಕೂದ್ಲಕ್ಕೂ ಹಚ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡೀನಿ ರೀ. ಚಳಿಗಾಲ ಇದ್ರೂ ಸಹಿತ ಇದನ್ನು ಯೂಸ್ ಮಾಡತ್ತೇನೆ, ಯಾಕಂದ್ರೆ ಕೂದಲನ ಉದುರ್ಲಿಕ್ಕೆ ಸ್ಟಾರ್ಟ್ ಆಗಿತ್ತು ರೀ ನಂದು. ಸೊ ಇವಾಗ ಕಡಿಮೆ ಆಗಿದೆ, ಒಂದು 90% ಕಡಿಮೆ ಆಗೈತೆ ರೀ. ಈ ಒಂದು ಹೋಮ್ ರೆಮಿಡಿ ಸ್ಟಾರ್ಟ್ ಮಾಡತ್ತಾಯಿಂದ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಸೊ ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಲಿಕ್ಕತ್ತೀನಿ. ಯಾಕಂದ್ರೆ ಎಲ್ರಿಗೂ ಇವಾಗ ಚಳಿಗಾಲ ಬಂತಪ್ಪ ಅಂತಂದ್ರೆ ಎಣ್ಣೆ ಹಚ್ಕೊಳಕ್ಕೆ ಇಷ್ಟ ಆಗಂಗಿಲ್ಲ ರೀ. ಸೊ ಹಂಗೆ ಆಮೇಲೆ ಈಗ ವೆಡ್ಡಿಂಗ್ ಸೀಸನು ಚಾಲು ಆಗ್ಯಾವ. ಸೊ ಪಟ್ ಅಂತ ಹೋಗೋದು ಬಂದ್ಬಿಡುತ್ತೆ, ತುರಂತ ಹೋಗೋದು ಬಂದ್ಬಿಡುತ್ತೆ, ಎಲ್ಲಾದರೂ ಫಂಕ್ಷನ್ಗೆ ಅಟೆಂಡ್ ಮಾಡ್ಬೇಕು ಅನ್ನೋದು ಬಂದ್ಬಿಡುತ್ತೆ. ಇವಾಗ ಎಣ್ಣೆ ಹಚ್ಕೊಂಡು ಕುಂತಿದ್ರೆ ಆಗಂಗಿಲ್ಲ. ಸೊ ಹಾಗಾಗಿ ನೀವು ಇದನ್ನು ಹಚ್ಕೊಂಡು ನೀವು ಸ್ನಾನನೇ ಮಾಡಬೇಕು ಅನ್ನೋ ಅವಶ್ಯಕತೆ ಇರಂಗಿಲ್ಲ ಅಲ್ರಿ. ಸೊ ಹಾಗಾಗಿ ಬಟ್ ಇದು ಇಲ್ಲಿಗೆ ಸ್ಟಾಪ್ ಮಾಡಬೇಡ್ರಿ, ಹೇಳಾಕತ್ತೀನಿ ನೋಡ್ಕೊಂಡು ಹೋಗ್ರಿ ಮುಂದೆ. ನಾ ಇಲ್ಲಿ ಅಲೋವೆರಾನ ತೊಗೊಂಡೇನಿ. ನಿಮ್ಮ ಹತ್ರ ಅಲೋವೆರಾ ಈ ಥರ ಪ್ಲ್ಯಾಂಟದಿಲ್ಲಪ್ಪ ಅಂತಂದ್ರೆ ಅದಕ್ಕೂ ನಾ ಇಲ್ಲಿ ಹೇಳ್ತೀನಿ ಅಡಿಷ್ನಲ್ ಆಗಿ. ಸೊ ಸ್ಕಿಪ್ ಮಾಡ್ದಂಗೆ ನೋಡ್ಬೇಕಲ್ರಿ. ಸೊ ನಾ ಇಲ್ಲಿ ಅಲೋವೆರಾನ ಚಲೋತ್ನಂಗೆ ಕಟ್ ಮಾಡಿಕೊಂಡು ತೊಳ್ಕೊಂಡು ತೊಗೊಂಡೇನಿ. ಅದ್ರ ಸ್ಟಾರ್ಟಿಂಗಿಗೆ ಹಳದಿ ಕಲರ್ದು ಒಂದು ಜೆಲ್ ಬರುತ್ತೆ ರೀ, ಒಂದು 15 ನಿಮಿಷ ಕಟ್ ಮಾಡಿ ಇಡ್ರಿ. ಆಮೇಲೆ ಮುಂದಿನ ಹಳದಿ ಕಲರ್ ಹಿಂಗೆ ತೋರಿಸಿದೆ ನಾನು, ಅದನ್ನು ಕಟ್ ಮಾಡಿ ಚೆಲ್ಲಿ ಬಿಡ್ರಿ. ಅದನ್ನು ಹಾಕಲಿಕ್ಕೆ ಹೋಗಬ್ಯಾಡ್ರಿ. ಅದನ್ನು ಹಾಕೋದ್ರಿಂದ ನಮ್ಮ ಒಂದು ಹೇರ್ಗೆ ಅದು ಪ್ರಾಬ್ಲಮ್ ಮಾಡುತ್ತೆ ರೀ. ಅಂದ್ರೆ ಅದು ಮತ್ತೊಂದು ಸಮಸ್ಯೆನ ಹುಟ್ಟು ಹಾಕುತ್ತೆ ರೀ. ಸೊ ಹಾಗಾಗಿ ನೀವು ಇಲ್ಲಿ ಬೇಕಂದ್ರೆ ಬರೀ ಜಲ್ ಅಷ್ಟು ದಪ್ಪಿದ್ರೆ ಅಲೋವೆರಾದ ಒಂದು ಪೆಟಲ್ಸ್ ಅದ್ರೊಳಗಿನ ಜಲ್ ಅಷ್ಟನ್ನು ತಕ್ಕೊಂಡು ನೀವು ಮಿಕ್ಸಿ ಹಾಕ್ಕೋಬೋದು. ಇಲ್ಲಪ್ಪ ಸಣ್ಣದೈತಂತಂದ್ರೆ ನೀವು ಎಲ್ಲನೂ ಸೇರಿಸಿ ಸಹಿತ ಕಟ್ ಮಾಡಿ ಹಾಕೋಬೋದು ರೀ. ನನ್ನ ಹತ್ರ ಇದು ಸ್ವಲ್ಪ ಸಣ್ಣದೈತಿ ಗಿಡ, ಸೊ ಹಾಗಾಗಿ ನಾನು ಎಲ್ಲನೂ ಮಿಕ್ಸ್ ಮಾಡಿ ಚಲೋತಂಗೆ ಕಟ್ ಮಾಡಿ ಬಿಟ್ಬಿಟ್ಟೇನು ರೀ. ನೀವು ಬೇಕಂದ್ರೆ ದೊಡ್ಡದಿದ್ರೆ ಬರೀ ಒಳಗಿಂದಷ್ಟೇ ಜಲ್ಲನ ಸಹಿತ ನೀವು ತೊಗೊಳ್ಬಹುದು. ನಾ ಇಲ್ಲಿ ಇದ್ರ ಮಿಕ್ಸಿ ಹಾಕೊಂಬಂದೇನಿ, ಇದಕ್ಕೆ ಯಾವ ನೀರು ಗೀರು ಏನು ಹಾಕೋ ಅವಶ್ಯಕತೆ ಇಲ್ಲ ರೀ. ಇದನ್ನು ನೀವು ಇವಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಸೋಸ್ಕೊಳ್ರಿ. ನಾ ಮೊದಲೇ ಹೇಳಿದೆ, ಇದ್ರೊಳಗೆ ಸಣ್ಣ ಸಣ್ಣ ಕಣ ಇರೋದ್ರಿಂದ ನಿಮ್ಗೆ ಹಚ್ಕೊಳ್ಳೋ ಟೈಮ್ನಾಗ ಭಾಳ ಡಿಸ್ಟರ್ಬ್ ಮಾಡುತ್ತೆ ರೀ. ಕೂದಲು ಸಿಕ್ಕ ಹಾಕೊಂತಂದ್ರೆ ಅದನ್ನು ತೊಳ್ಕೊಳ್ಳಿಕ್ಕೆ ಭಾಳ ಡಿಸ್ಟರ್ಬ್ ಆಗುತ್ತೆ ರೀ ನಾವು ಸ್ನಾನ ಮಾಡುವಾಗ. ಸೊ ಹಾಗಾಗಿ ಇದನ್ನು ಚಲೋತ್ನಂಗೆ ಸೋಸ್ಕೊಳ್ರಿ. ಇಲ್ಲಪ್ಪ ನಾವು ಹಚ್ಕೊಳ್ತೇವೆ ಅಂತಂದ್ರೆ ನೀವು ಹಂಗೆ ನಾರ್ಮಲಾಗಿ ಹಚ್ಕೊಳ್ಬೋದು. ಇವಾಗ ನೋಡ್ರಿ, ಒಳಗಿಂದ ಬರೀ ಲೋಳೆ ಅಷ್ಟು ವೈಟ್ ಅಂತ ಬರುತ್ತಲ್ರಿ ಬಿಳಿ ಕಲರಿಂದ, ಅದನ್ನಷ್ಟೇ ತಕ್ಕೊಂಡು ನಾವು ಸಿಪ್ಪೆನ ನಾವು ಮಿಕ್ಸಿ ಹಾಕ್ಕೊಂಡಿಲ್ಲಪ್ಪ ಅಂತಂದ್ರೆ ನೀವು ನಾರ್ಮಲಾಗಿ ಡೈರೆಕ್ಟಾಗಿ ಹಚ್ಕೊಳ್ಬೋದು ರೀ. ಇಲ್ಲಪ್ಪ ನಾನು ಸಿಪ್ಪೆ ಧರಿಸ್ಲೇನ ಎಲ್ಲ ಮಿಕ್ಸಿ ಹಾಕ್ಕೊಂಡೀನಿ ನಂತರ ಅಂತಂದ್ರೆ ನೀವು ಸ್ವಲ್ಪ ಅದನ್ನು ಸೋಸ್ಕೋಬೇಕಾಗುತ್ತೆ. ಯಾಕಂದ್ರೆ ಅದ್ರೊಳಗೆ ಕಣ ಕಣ ಇರುತ್ತೆ, ನಮ್ಮ ಕೂದಲೊಳಗೆ ಸಿಕ್ಕೊಂಡು ಬಿಡುತ್ತೆ. ಅದು ನಾವು ತೊಳ್ಕೊಳ್ಳುವಾಗ ತಲೆ ಸ್ನಾನ ಮಾಡುವಾಗ ಅದು ಸಿಕ್ಕಾಗಿ ಅದ್ರ ಗಂಟು ಗಂಟಾಗಿ ಹಿಡ್ಕೊಂಡ್ಬಿಡ್ತಾವೆ ರೀ, ತೊಳ್ಕೊಳಕ್ಕೆ ಆಗಂಗಿಲ್ಲ. ಸೊ ನಡೀರಿ, ಇದನ್ನು ಯಾವ ರೀತಿ ಯೂಸ್ ಮಾಡೋದಂತ ನೋಡ್ಕೊಂಬಂದ್ಬಿಡೋಣ. ಸೊ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಇವಾಗಲೇ ಇದರಲ್ಲಿ ಟ್ವಿಸ್ಟ್ ಇರೋದು ಯಾವ ರೀತಿ ಹಚ್ಕೋಬೇಕು ಅಂತೇಳಿ. ಇಲ್ಲಿ ನಾವು ಈರುಳ್ಳಿ ಮತ್ತು ಒಂದು ಕರಿಬೇವದ ರಸ ಏನು ತೆಗೆದಿಟ್ಕೊಂಡಿವಲ್ಲ, ಇದು ಈರುಳ್ಳಿ ಸ್ಮೆಲ್ ಒಬ್ಬೊಬ್ಬರಿಗೆ ಇಷ್ಟ ಆಗ್ತಿರಂಗಿಲ್ಲ. ಇದ್ರೊಳಗೆ ನೀವು ಲಿಂಬೆ ಹಣ್ಣನ್ನು ಸಹಿತ ಆ್ಯಡ್ ಮಾಡಬಹುದು. ಲಿಂಬೆ ಹಣ್ಣಿಂದ ಬಿಳಿ ಕೂದಲಾಗ್ತಾವಂತ ಹೆದರ್ಲಿಕ್ಕೆ ಹೋಗ್ಬ್ಯಾಡ್ರಿ. ಇದಕ್ಕೆ ನಾನು ಗ್ಯಾರಂಟಿ, ಇದನ್ನು ನಾನು ಕೂಡ ಯೂಸ್ ಮಾಡ್ತೀನಿ. ಸೊ ಲಿಂಬೆ ಹಣ್ಣಿಂದ ಯಾವುದೇ ಒಂದು ತೊಂದರೆ ಆಗಂಗಿಲ್ಲ. ನಮ್ಮ ಹೇರ್ ಬುಡನ ಸ್ವಚ್ಛಗೊಳಿಸಿ ನಮ್ಮ ಹೇರ್ ರೂಟ್ಸಲ್ಲಿ ಕ್ಲೀನ್ ಮಾಡಿ, ಅಂದ್ರೆ ಪಾಲಿಕ್ಸ್ ಅಂತ ಹೇಳ್ತಾರಲ್ಲ, ಅದನ್ನು ಕ್ಲೀನ್ ಮಾಡಿ ಅಲ್ಲಿ ಚಲೋದ್ನಂಗೆ ಹೇರ್ಸ್ ಹುಟ್ಟಾಕ ಭಾಳ ಸಹಾಯ ಮಾಡ್ತಾರೆ ಲಿಂಬೆ ಹಣ್ಣನ್ನು. ಅದನ್ನು ಅಷ್ಟು ಕಡೆಗಣಿಸ್ಲಿಕ್ಕೆ ಹೋಗ್ಬ್ಯಾಡ್ರಿ, ಯೂಸ್ ಮಾಡ್ಕೊಳ್ರಿ. ಆಮೇಲೆ ಈರುಳ್ಳಿ ಸ್ಮೆಲ್ ಬರುತ್ತಲ್ಲ, ಅದನ್ನು ಒಂದು ಮಟ್ಟಿಗೆ, ಒಂದು ತಕ್ಕ ಮಟ್ಟಿಗೆ ಕಡಿಮೆ ಮಾಡುತ್ತೆ ರೀ. ಈರುಳ್ಳಿ ಸ್ಮೆಲ್ ಒಬ್ಬರಿಗೆ ಆಗಿ ಬರ್ತಾರಂಗಿಲ್ಲ. ಸೊ ಅವರು ಲಿಂಬೆಹಣ್ಣು ಸಹಿತ ನೀವು ಇಲ್ಲಿ ಯೂಸ್ ಮಾಡ್ಬೋದು, ಬ್ಯಾಡ ಅಂದ್ರೆ ಬಿಡ್ಬೋದು. ಈ ಒಂದು ನೀರನ್ನು ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಸ್ಪ್ರೇ ಬಾಟಲ್ ಹಾಕ್ಕೊಂಡು ನೀವು ಸ್ಪ್ರೇ ಮಾಡ್ಬೋದು. ಇಲ್ಲಪ್ಪ ಅಂದ್ರೆ ಕಾಟನಿಂದ ತೊಗೊಂಡು ನೀವು ಹಚ್ಕೊಂಡು ಚಲೋತ್ನಂಗೆ ಮಸಾಜ್ ಮಾಡಿ ಬಿಡ್ಬೋದು ರೀ. ಸೊ ಸೆಕೆಂಡ್ ಒನ್ ಬಂದುಬಿಟ್ಟು ನಾ ಇಲ್ಲಿ ಆಲೋವೆರಾದ ರಸ ತೊಗೊಂಡಿದ್ನಲ್ಲ, ಇದನ್ನು ನೀವು ಮೊದಲು ನೀವು ಏನು ಸ್ಪ್ರೇ ಮಾಡಿರಲ್ಲ ಅದನ್ನು ಹಚ್ಕೊಂಡು ಶವರ್ ಕಾಪ್ ಹಾಕೋರಿ. ಹಾಕ್ಕೊಂಡು ಒಂದು ತಾಸು ಬಿಟ್ಟು ನೀವು ಮೈಲ್ಡ್ ಶಾಂಪೂಯಿಂದ ಶಾಂಪೂ ಮಾಡ್ಕೊಳ್ರಿ. ಮಾಡ್ಕೊಂಡಾದ್ಮೇಲೆ ಈ ಒಂದು ಆಲೋವೆರಾನ ಕಂಡೀಷ್ನರ್ ಥರ ಯೂಸ್ ಮಾಡಿರಿ. ಇದನ್ನು ಹಚ್ಕೊಂಡು ಈ ಆಲೋವೆರಾದ ಜೆಲ್ ಹಚ್ಕೊಂಡು ಒಂದು 10 ನಿಮಿಷ ಬಿಡ್ರಿ. 10 ನಿಮಿಷ ಬಿಟ್ಟು ಚಲೋತ್ನಂಗೆ ಸ್ನಾನ ಮಾಡಿಬಿಡ್ರಿ. ಫಸ್ಟ್ ಅಪ್ಲೈ ಒಳಗೆ ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ನಿಮ್ಮ ಹೇರ್ಸ್ ಒಣಗ್ತಾವಲ್ಲ, ಬಂದು ನೀವು ಕನ್ನಡಿ ಮುಂದೆ ನಿಂದಿರ್ತಿರಲ್ಲ, ವಾವ್ ಅಂತೀರಿ ನಿಜವಾಗ್ಲೂ. ಅಷ್ಟೊಂದು ಒಳ್ಳೆ ಒಂದು ಹೇರ್ ಮಾಸ್ಕ್ ಕೂಡ ಅದ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Thank you so much. Jai Hind.